ನಮಸ್ಕಾರ. ರಾಯಚೂರಿನ ದೇವಸುಗೂರು ಕೃಷ್ಣಾ ನದಿಯಲ್ಲಿ ವಿಗ್ರಹಗಳು ಸಿಕ್ಕಿರೋದು ಸುದ್ದಿ ಬಹಳ ಆಗ್ತಾ ಇದೆ, ನೋಡೋಣ ಅಂತ ಬಂದ್ವಿ. ಇಲ್ಲಿ ರಾಮಲಿಂಗೇಶ್ವರ ದೇವಸ್ಥಾನ ಅಂತ ಸೆಕೆಂಡ್ ಕ್ರಾಸ್ ಬಸ್ ಸ್ಟಾಪ್ ಹತ್ರ ಹೋದರೆ ಈ ದೇವಸ್ಥಾನದಲ್ಲಿ ವಿಷ್ಣು ಮೂರ್ತಿಯನ್ನು ಇಟ್ಟಿದ್ದಾರೆ, ಅಂದರೆ ವೆಂಕಟರಮಣನ ಮೂರ್ತಿಯನ್ನು ಇಟ್ಟಿದ್ದಾರೆ. ನೋಡೋಣ ಬನ್ನಿ. ಇದು ರಾಮಲಿಂಗೇಶ್ವರ ದೇವಸ್ಥಾನ ಇಲ್ಲಿದೆ. ಇಲ್ಲಿಗೆ ಹೋಗ್ಬೇಕು ನಾವೀಗ. 2 ದಿನದಿಂದ ಭಾಳ ಸುದ್ದಿ ಆಗ್ತಾ ಇದೆ. ನಿನ್ನೆ ಪತ್ರಿಕೆಯಲ್ಲಿ ಎಲ್ಲ ವಾಹಿನಿಗಳಲ್ಲಿ ಕೂಡ ಬಂದಿತ್ತು. ನದಿಯಲ್ಲಿ ಸಿಕ್ಕಿರುವಂತಹ ವಿಗ್ರಹವನ್ನು ಈ ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಇಟ್ಟಿದ್ದಾರೆ. ತುಂಬ ಊರಲ್ಲೆಲ್ಲ 2-3 ಕಡೆ ಸುತ್ತಾಡಿ ಬಂದಮೇಲೆ ಕೊನೆಗೆ ನಮಗೆ ಇಲ್ಲಿ ದೇವಸ್ಥಾನ ಸಿಕ್ತು. ಇಲ್ಲಿದ್ದಾನೆ ನೋಡ್ರಿ ನಮ್ಮ ವೆಂಕಟರಮಣ. ವೆಂಕಟರಮಣನ ಪಾದಗಳು, ಕಟಿವರದ ಹಸ್ತನಾದನಾದಂಥ ವೆಂಕಟರಮಣ. ಬಹಳ ಅದ್ಭುತವಾದಂತಹ ಕಪ್ಪು ಶಿಲೆಯಲ್ಲಿ ಮಾಡಿರುವಂತಹ ಒಂದು ವಿಗ್ರಹ. ಇಷ್ಟು ದಿನ ನೀರಲ್ಲಿ ಇದ್ಕೊಂಡ್ರು ಕೂಡ ಎಷ್ಟು ಆ ಉಗುರುಗಳಾಗ್ಬೋದು, ನಿರಿಗೆಗಳಾಗ್ಬೋದು, ಆ ಮಾಲೆಯಲ್ಲಿರುವ ಗೆರೆಗಳು, ಕೈಯಲ್ಲಿರುವಂತಹ ಮುದ್ರೆಗಳು, ಜನಿವಾರ, ಕಂಠಿಹಾರ, ಪದಕ, ಮಾಲೆ, ಶಂಖಚಕ್ರಾದಿಗಳು, ಕರ್ಣಕುಂಡಲ, ತಿಲಕ, ಕಿರೀಟ ಎಲ್ಲವೂ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಏನೋ ಒಂದು ಅದ್ಭುತವಾದ ಆನಂದದ ಅನುಭೂತಿ ಆಗ್ತಾ ಇದೆ. ದಶಾವತಾರ, ಮೀನ, ಕೂರ್ಮ, ವರಾಹ, ನರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬುದ್ಧ, ಕಲ್ಕಿ ಎಲ್ಲ ರೂಪಗಳನ್ನು ನೋಡ್ಬೋದು. ಸಾಮಾನ್ಯವಾಗಿ ಜಯ ವಿಜಯರನ್ನು ನೋಡ್ತೀವಿ. ಯೋಗಿರಾಜವರು ಕೆತ್ತಿರುವ ಕೆತ್ತನೆಯಲ್ಲಿ ಗರುಡ ಮತ್ತು ಹನುಮ ಇದೆ. ಇಲ್ಲಿ ಸ್ತ್ರೀ ರೂಪ ಇದೆ. ನನಗನ್ಸಿದ ಮಟ್ಟಿಗೆ ವೆಂಕಟರಮಣನ ಸೇವೆ ಮಾಡೋದಕ್ಕೆ ಶ್ರೀದೇವಿ ಭೂದೇವಿಯರೇ ಇರಬೇಕು ಅಂತ ಅನಿಸ್ತದೆ. ಬಹಳ ಅದ್ಭುತ. ವಿಡಿಯೋದಲ್ಲಿ ನೋಡೋದಕ್ಕಿಂತ ಬಂದು ನೋಡಬೇಕು. ಭಗವಂತನ ಹತ್ತಿರದ ದರ್ಶನ ಆಗ್ತದೆ, ಆನಂದ ಆಗ್ತದೆ. ತುಂಬ ಅದ್ಭುತವಾದಂತಹ ಕೆತ್ತನೆ ಇದು ರಾಮಲಿಂಗೇಶ್ವರ ಗುಡಿ. ಇಲ್ಲಿ ಸಂಯೋಗ ಅನ್ಬೋದು. ಸ್ಥಳೀಯರು ಬಹುಶಃ ಇತ್ತೀಚೆಗೆ ಮಾಡಿರೋ ಕಾರ್ಯಕ್ರಮದ ಒಂದು ಫ್ಲೆಕ್ಸ್ ಕೂಡ ಇಲ್ಲಿ ಇಟ್ಟಿದ್ದಾರೆ. ಅದೇ ಸ್ಥಳದಲ್ಲಿ ವೆಂಕಟರಮಣ ಬಂದು ನೆಲೆಸಿದ್ದಾನೆ.
ಈ ವಿಗ್ರಹ ದರ್ಶನ ಮಾಡೋದಕ್ಕೆ ಸುಮಾರು ಹೊತ್ತಿನಿಂದ ಓಡಾಡಿದ್ವಿ. ಯಾಕಂದರೆ 2-3 ಗುಡಿಗಳು ಇಲ್ಲಿ ಸ್ಥಳೀಯರು ಹೇಳಿದರು. ಅಲ್ಲೆಲ್ಲ ಅದು ರಾಮಲಿಂಗೇಶ್ವರ ಗುಡಿನೇ, ಅಲ್ಲೆಲ್ಲ ಓಡಾಡಿದರೆ ನಮಗೆ ಸಿಗಲಿಲ್ಲ. ಕೊನೆಗೆ ಕೇಳಿಕೊಂಡು ಇಲ್ಲಿ ಬಂದ್ವಿ. ನಾನು ಇಲ್ಲಿ ಮುಂಚೆ ಕೆಲಸ ಮಾಡಿದ್ರಿಂದ ವಿದ್ಯಾರ್ಥಿಗಳಿದ್ದಾರೆ, ಹಳೆ ವಿದ್ಯಾರ್ಥಿ ಹನುಮಂತ ಸಹಾಯದಿಂದ ಇಲ್ಲಿಗೆ ಬಂದು ಇವತ್ತು ದರ್ಶನ ಮಾಡಿದ್ವಿ. ಬಹಳ ಖುಷಿ ಆಗ್ತಾಯಿದೆ. ಇದು ನಮ್ಮ ರಾಯಚೂರಿನ ಕೃಷ್ಣಾ ನದಿಯಲ್ಲಿ ದೊರೆತಿರುವಂತಹ ವೆಂಕಟೇಶ್ವರನ ಒಂದು ವಿಗ್ರಹ. ಅದ್ಭುತವಾದಂತಹ ಕೆತ್ತನೆ. ಈ ಒಂದು ಐತಿಹಾಸಿಕ ಕೆತ್ತನೆಯಿಂದ ಆ ಕಾಲ ಮತ್ತು ಅಲ್ಲಿನ ವೈಭವ, ಭಕ್ತಿ, ಪರಂಪರೆ, ಸಂಸ್ಕೃತಿ ಎಲ್ಲವನ್ನು ಕೂಡ ಅಧ್ಯಯನ ಮಾಡೋರಿಗೆ ಇದು ಬಹಳ ಒಂದು ಒಳ್ಳೆಯ ಸಾಧನವಾಗಿ ಪರಿಣಮಿಸ್ತದೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಜನ ಇಲ್ಲಿ ದಂಡ ಬಂದಿರುತ್ತೆ ಅಂತ ಅಂದ್ಕೊಂಡಿದ್ದೆ, ಆದರೆ ಯಾರೂ ಇಲ್ಲ, ನಾವೇ ಬಂದಿದ್ದೀವಿ. ಆನಂದವಾಗಿ ಕೂತ್ಕೊಂಡು ದರ್ಶನ ಮಾಡ್ತಾಯಿದ್ದೀವಿ. ನಿಮಗೂ ತೋರಿಸ್ತಾ ಇದ್ದೀನಿ, ಆ ಸಂತೋಷ ನಿಮಗೂ ಸಿಗಲಿ ಅಂತ. ಧನ್ಯವಾದಗಳು.